ಪದ್ಯಭಾಗ 1, ಸಂಕಲ್ಪ ಗೀತೆ ಪ್ರಶ್ನೋತ್ತರಗಳು. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಪದಗಳ ಧಾತುಗಳನ್ನು ಗುರುತಿಸಿ ಬರೆಯಿರಿ. ಪದಗಳು ಧಾತು: ನಿಲ್ಲಿಸು ನಿಲ್ಲು, ನಡೆಸು ನಡೆ, ಹಚ್ಚುವುದು ಹಚ್ಚು, ಮುಟ್ಟೋಣ ಮುಟ್ಟು, ಕಟ್ಟುವುದು ಕಟ್ಟು, ಆಗೋಣ ಆಗು. ಪ್ರಶ್ನೆ 2, ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಪ್ರೀತಿಯ ಪ್ರೀತಿಯ ಆ ಷಷ್ಠಿ ವಿಭಕ್ತಿ ಪ್ರತ್ಯಯ, ಬಿರುಗಾಳಿಗೆ ಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯ, ಜಲಕ್ಕೆ ಕೆ ಚತುರ್ಥಿ ವಿಭಕ್ತಿ ಪ್ರತ್ಯಯ, ಬಿದ್ದಿದ್ದನ್ನು ಅನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಪ್ರಶ್ನೆ 3, ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿಗಳನ್ನು ಹೆಸರಿಸಿ. ಸಂಶಯದೊಳ್ ಓಳ್ ಸಪ್ತಮಿ ವಿಭಕ್ತಿ ಪ್ರತ್ಯಯ, ಜಲದಿಂ ಇಂ ತೃತೀಯ ವಿಭಕ್ತಿ ಪ್ರತ್ಯಯ, ಮರದತ್ತಣಿಂ ಅತ್ತಣಿಂ ಪಂಚಮಿ ವಿಭಕ್ತಿ ಪ್ರತ್ಯಯ, ರಾಯಂಗೆ ಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯ.